Hi friends, V K Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಹಿಂದಿನ ದಿನವೇ ನಾನು ಮಾರ್ನಿಂಗ್ಗೆ ಪೂರಿ ಹಾಗೆಯೇ ಆಲೂಗಡ್ಡೆ ಹಾಗೆ ಗ್ರೀನ್ ಪೀಸನ್ನು ಹಾಕಿ ಕುರ್ಮ ಮಾಡ್ಕೊಳ್ಳೋದ್ರಿಂದ ರಾತ್ರಿನೇ ನಾನೆಲ್ಲ ಗ್ರೀನ್ ಪೀಸನ್ನೆಲ್ಲ ನಾನು ಬಿಡಿಸಿ ಅದನ್ನ ಎತ್ತಿಟ್ಕೊಳ್ತಾ ಇದ್ದೇನೆ. ಬೆಳಿಗ್ಗೆ ಸ್ವಲ್ಪ ಈಸಿ ಆಗುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಪೂರಿ ಮಾಡ್ಕೊಂಡಿದ್ದೇನೆ, ಹಾಗೆಯೇ ಆಲೂಗಡ್ಡೆ ಹಾಗೆ ಗ್ರೀನ್ ಪೀಸನ್ನು ಹಾಕಿ ಕುರ್ಮ ಮಾಡಿಕೊಂಡೆ. ನಂತರ ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಬೇಕಾಗಿತ್ತು, ಸೊ ಹೊರಗಡೆ ಕೂಡ ಬಂದೆ. ಹಾಗೆ ಇಲ್ಲಿ ನನ್ನ ಒಂದು ಗಿಡದಲ್ಲಿ ಈ ವೈಟ್ ಹೂವು ಆಗಿದೆ, ಇದ್ರ ಹೆಸರೇನಂತ ನನಗೆ ಖಂಡಿತ ಗೊತ್ತಿಲ್ಲ. ಸೊ ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಇದಾದ ನಂತರ ತುಂಬಾ ಹಾಗಲಕಾಯಿ ಕೂಡ ತುಂಬಾ ಗಿಡದಲ್ಲಿ ಬಿಟ್ಟಿತ್ತು. ಸೊ ಅದನ್ನು ಕೂಡ ನಾನು ತುಂಬ ಖುಷಿಯಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಇದನ್ನು ನಾನು ಕಟ್ ಮಾಡಿದವಾಗ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗಲ್ಲದು ಸ್ವಲ್ಪ ಪುಟ್ಟ ಪುಟ್ಟದಿತ್ತು, ಆದರೆ ತುಂಬಾ ಆಗಿತ್ತು. ನಾವೇ ನಟ್ಟಂಥ ಗಿಡದಲ್ಲಿ ಕಾಯಿಗಳೆಲ್ಲ ಬಿಟ್ಟಾಗ ತುಂಬಾ ಖುಷಿಯಾಗುತ್ತೆ. ಅದಾದ ನಂತರ ನಾನಿವಾಗ ಇಲ್ಲಿ ಮಸಾಲೆಯನ್ನು ಈ ಬಾಳೆಲೆ ಹಾ ಮೇಲೆ ಹಾಕಿ ನಾವು ತವಾ ಫ್ರೈಯನ್ನು ಮಾಡ್ಕೊಳ್ತೇವೆ ಅಲ್ಲ, ಸೊ ಆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಮೂರು ಬಾಂಗಡ ಮೀನನ್ನು ತಗೊಂಡಿದ್ದೇನೆ. ಇದಕ್ಕೆ ನಾನೊಂದು ಎರಡು ಸ್ಪೂನ್ ಹಾಕುವಷ್ಟು ಹುಣಸೆ ರಸ, ಹಾಗೆಯೇ ಸ್ವಲ್ಪ ಟರ್ಮರಿಕ್ ಪೌಡರು, ಚಿಲ್ಲಿ ಪೌಡರು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸ್ವಲ್ಪ ಜೀರಾ ಪೌಡರ್, ಧನಿಯಾ ಪೌಡರನ್ನು ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಎಷ್ಟು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತೇವೋ ಅಷ್ಟು ಚೆನ್ನಾಗಿ ಇದು ಒಂದು ಮಸಾಲ ಟೇಸ್ಟಾಗಿ ರುಚಿಯಾಗಿ ಬರುತ್ತೆ. ಹಾಗೆಯೇ ಇದು ಮಸಾಲೆ ಕೂಡ ಈ ಫಿಶ್ಶಿಗೆ ಹಚ್ಚಬೇಕಾದ್ರೆ ತುಂಬಾ ಚೆನ್ನಾಗಿ ಎಲ್ಲ ಕಡೆಗೂ ಈ ಮಸಾಲೆಯನ್ನು ಅಪ್ಲೈ ಮಾಡಬೇಕು. ಹಾಗೆಯೇ ನಾನು ತವಾ ಫ್ರೈ ಮಾಡಲಿಕ್ಕೆ ಖಾಲಿ ಈ ಬಾಳೆಲೆ ತವಾ ಫ್ರೈ ಮಾಡಲಿಕ್ಕೆ ಮೂರು ಫಿಶನ್ನು ಮಾತ್ರ ನಾನು ತೊಗೊಂಡಿದ್ದೇನೆ. ಮತ್ತು ಉಳಿದಿದ್ದೆಲ್ಲ ಫಿಶನ್ನು ನಾನು ಖಾಲಿ ಹೀಗೆ ತವಾದಲ್ಲಿ ಫ್ರೈಯನ್ನು ಮಾಡ್ಕೊಳ್ತೇನೆ. ಸೊ ಇವಾಗ ಒಂದು ಬಾಳೆ ಎಲೆಯನ್ನು ತಕ್ಕೊಂಡು ಈ ರೀತಿ ಫಿಶನ್ನು ಇಟ್ಟು ಇದಕ್ಕೆ ಎಲ್ಲ ಕಡೆಗಳಲ್ಲಿ ಮಸಾಲೆಯನ್ನು ಚೆನ್ನಾಗಿ ಅಪ್ಲೈ ಮಾಡಿ ಇದನ್ನು ನಾವು ಈ ರೀತಿ ಫೋಲ್ಡ್ ಮಾಡಿ, ಹಾಗೆಯೇ ಈ ಬಾಳೆ ಎಲೆಯಲ್ಲಿ ಒಂದು ದಂಟು ಬರುತ್ತೆ, ಅದನ್ನು ಕಿತ್ತು ಅದರಿಂದ ನಾನು ಇದನ್ನು ಕಟ್ಕೊಳ್ಳೋದು. ಸೊ ಕಟ್ಕೊಳ್ಳೋದನ್ನು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಬಟ್ ಅದು ರೆಕಾರ್ಡ್ ಆಗಿರಲಿಲ್ಲ. ಸೊ ಇವಾಗ ಇದು ಮೂರು ಕೂಡ ನಾನಿದು ಪ್ಯಾಕ್ ಮಾಡಿ ಆಗಿದೆ. ಇವಾಗ ಇದನ್ನು ನೀಟಾಗಿ ಪ್ಯಾಕ್ ಮಾಡಬೇಕಾದ್ರೂ ಕೂಡ ಒಂದು ಸೈಡಲ್ಲಿ ಬಾಳೆ ಎಲೆ ಅದು ಸ್ವಲ್ಪ ಓಪನ್ ಆಗಿತ್ತು, ಸೊ ನೀವು ನೋಡ್ಬೋದು. ಹಾಗೆಯೇ ತವಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಹಾಕೊಳ್ಳೋದು ಕಡಿಮೆ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಇದಕ್ಕೆ ಆಯಿಲನ್ನು ಹಾಕ್ಕೊಳ್ಬೇಕಾಗತ್ತೆ, ಯಾಕಂದರೆ ಇದು ಚೆನ್ನಾಗಿ ಫ್ರೈ ಆಗಬೇಕಲ್ಲ. ಅದರಲ್ಲಂತೂ ಈ ಚಿಕ್ಕ ಚಿಕ್ಕ ಫಿಶ್ಶಿಗೆ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹಿಡ್ಕೊಳ್ಳುತ್ತೆ. ಹಾಗೆಯೇ ಮಸಾಲೆ ಹಚ್ಚಿ ಒಂದು ಅರ್ಧ ಗಂಟೆ ಅಂತೂ ಇದನ್ನು ಬಿಡಬೇಕು. ಇವಾಗ ನೋಡಿ ಈ ಮಸಾಲೆ ಹಾಕಿದಂಥ ಈ ಬಾಳೆ ಎಲೆಗಳೆಲ್ಲ ಈಗ ಕಲರ್ ಚೇಂಜ್ ಆಗಿದೆ. ಈ ರೀತಿ ಬಾಳೆ ಎಲೆ ಕಲರ್ ಚೇಂಜ್ ಆದವಾಗ ಫಿಶ್ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಇದು ಕಂಪ್ಲೀಟಾಗಿ ಆಗಿದೆ. ಸೊ ಇವಾಗ ನೋಡಿ, ನಾನಿವಾಗ ಇದನ್ನು ನಿಮ್ಮ ಜೊತೆ ಯಾವ ರೀತಿಯಾಗಿ ಅದು ಫ್ರೈ ಆಗಿದೆ ಅನ್ನೋದನ್ನು ಕೂಡ ಬಾಳೆ ಎಲೆಯನ್ನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೇನೆ. ಸೊ ಇದು ತುಂಬಾ ಚೆನ್ನಾಗಿ ಆಗುತ್ತೆ, ಹಾಗೆ ಟೇಸ್ಟಾಗಿ ಕೂಡ ಬರುತ್ತೆ. ಆದರೆ ತುಂಬ ಹೊತ್ತು ಇದು ಮಸಾಲೆಯನ್ನು ಹಾಕಿ ಇಡಬೇಕು. ಸೊ ಚೆನ್ನಾಗಿ ಇದು ಬೆಂದಿದೆ. ಸೊ ನೋಡ್ಬೋದು, ನಾನು ಅದು ಕಿತ್ತು ತೆಗಿಬೇಕಾದ್ರೆ ಅದರಲ್ಲಿರುವ ಮುಳ್ಳು ಕೂಡ ಹಾಗೇ ಕಿತ್ಕೊಂಡು ಬಂದಿದೆ. ಸೊ ಇವಾಗ ಇದು ಫ್ರೈ ಎಲ್ಲ ಆದ ನಂತರ ಮಧ್ಯಾಹ್ನದ ಅಡುಗೆ ಎಲ್ಲ ಮಾಡಿ ಊಟ ಕೂಡ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದ್ದೀವಿ. ಅದ ನಂತರ ನಾನು ಯಾವುದೇ ರೀತಿಯಾದಂಥ ವೀಡಿಯೋನ ಶೂಟ್ ಮಾಡ್ಕೊಳ್ಳಿಲ್ಲ. ಇದು ಸಂಡೇ ಸಂಜೆ ಸ್ವಲ್ಪ ಹೊತ್ತು ನಾವು ಬೀಚ್ ಕಡೆ ಕೂಡ ಹೊರಟಿದ್ದೀವಿ. ಸಂಜೆ ಹೋಗೋದ್ರಿಂದ ತುಂಬಾ ಕೂಲಾಗಿರುತ್ತೆ. ಹಾಗೆಯೇ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಸೂರ್ಯ ಕೂಡ ಮುಳುಗೋ ರೀತಿಯಲ್ಲಿ ಇತ್ತು. ಹಾಗೆಯೇ ನಾನು ಸ್ವಲ್ಪ ಹೀಗೆ ಇದು ರೆಸಾರ್ಟು ಇತ್ತುಂಟು, ಬೀಚ್ ಎದುರುಗಡೆನೆ ಬರುತ್ತೆ ಇದು. ಸೊ ಹಾಗೆಯೇ ಅದೇ ರೋಟ್ ರೂಟಲ್ಲಿ ನಾವು ಹೋಗಿ ಸ್ವಲ್ಪ ಹೊತ್ತು ಬೀಚಲ್ಲಿ ಕೂತ್ಕೊಂಡು ಟೈಮ್ ಕೂಡ ಸ್ಪೆಂಡ್ ಮಾಡಿದ್ದೀವಿ. ಸೊ ಇದು ನಾನು ಹೆಚ್ಚಾಗಿ ಏನು ನಾನು ವೀಡಿಯೋನ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಾನು ತುಂಬ ಸಲ ಈ ಬೀಚಿನ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ನಾನು ಮನೆ ಕಡೆ ಹೊರಟೆ. ಸೊ ಇದಾಗಿತ್ತು ನನ್ನ ಒಂದು ಸಿಂಪಲ್ಲಾಗಿ ಈ ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.